Hi hello ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Latha's Corner YouTube ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಇವತ್ತು ನೀವು ನೋಡ್ತಾ ಇದ್ದೀರಾ ನವಿಲ್ಗರಿ. ನಮ್ಮ ತೋಟದಲ್ಲಿ ನಿನ್ನೆ ಮೋಡ ಹಾಕಿತ್ತಲ್ಲ ಸ್ನೇಹಿತರೆ, ಮೋಡ ಹಾಕಿದವಾಗ ನವಿಲು ಬಂದಿತ್ತು ಅಂತ ಕಾಣಿಸುತ್ತೆ. ನವಿಲು ಬಂದು ಅದು ಏನು ಗೊತ್ತಿಲ್ಲ ನನಗೆ ಟ ಯಾವ ಟೈಮಲ್ಲಿ ಸುಮಾರು ಎಂಟು ಹತ್ತು ಗರಿಗಳು ಬೀಳಿಸ್ಕೊಂಡು ಹೋಗಿದೆ. ಖುಷಿ ಅಂದರೆ ಖುಷಿ ಆಗ್ಬಿಡ್ತದೆ ನೋಡ್ರಿ, ಎಷ್ಟು ತುಂಬ ಸುಂದರವಾಗಿರುತ್ತಲ್ವ ನವಿಲುಗರಿ. ನೋಡಿದ ತಕ್ಷಣವೇ ಏನು ಸಂತೋಷ ಆಯಿತು, ಅದನ್ನು ತೊಗೊಂಡು ಬಂದಿದ್ದೀನಿ. ಅದರಿಂದ ಔಷಧಿಯೂ ಆಗುತ್ತೆ. ಅದರಿಂದ ಆಗುವಂಥ ಉಪಯೋಗ ನಾನು ಹೇಳ್ತೀನಿ ಸ್ನೇಹಿತರೆ. ಮೊದಲು ಆ ನವಿಲುಗರಿ ಸಿಕ್ಕಿದ ಸಂತೋಷ ನನಗೆ ಅಷ್ಟೊಂದು, ಅದನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಆ ನವಿಲುಗರಿ ಎಷ್ಟು ಸುಂದರವಾಗಿರುತ್ತಲ್ವ ನೋಡಿ ನೀವು. ಅದ್ರ ಕಲರ್ ಏನು ಪ್ರಕೃತಿ ಸೌಂದರ್ಯ, ಅದಕ್ಕೇನು ಸೌಂದರ್ಯ ಕೊಟ್ಟಿರ್ತಾನೆ ದೇವರು, ಅದೇ ನಮಗೆ ಆಶ್ಚರ್ಯ. ಅದರ ಕಣ್ಣುಗಳು, ಸಾವಿರ ಕಣ್ಣುಗಳಿರ್ತಾವಲ್ಲ, ಅದು ನರ್ತನ ಮಾಡುವಾಗ ಎಲ್ಲೋ ಇದು ಕಡ್ಡಿಗಳೆಲ್ಲ ಅದರದ್ದು ಇದಾಗಿತ್ತು ಅನಿಸುತ್ತೆ, ಎಲ್ಲ ಉದುರ್ಕೊಂಡು ಹೋಗಿದೆ. ಹಳತಾಗಿದ್ದರೆ, ವಯಸ್ಸಾಗ್ತಾ ಹಳತಾಗಿದ್ದರೆ ಅದು ಉದುರುತ್ತಂತೆ. ಎಲ್ಲ ಬಿಟ್ಬಿಟ್ಟಿತ್ತು. ಒಂದು ಒಂದು ಎಂಟು ಹತ್ತು ಸಣ್ಣ ಸಣ್ಣಕ್ಕಿದ್ದಾವೆ ಗಿಡ್ಡ ಗಿಡ್ಡಕ್ಕೆ, ಒಂದು ಎರಡು ಸ್ವಲ್ಪ ಉದ್ದ ಉದ್ದಕ್ಕಿದ್ವು. ಎಲ್ಲ ನೋಡಿ ಉದ್ದಕ್ಕಿರೋವಂಥ ಉದ್ದಕ್ಕಿರೋವಂಥ ಕಡ್ಡಿ ಒಂದೆರಡಿದ್ವು, ಎಲ್ಲ ತುಂಡು ತುಂಡಾಗಿರೋಂಥವು ಹಾಗೆ ಬಿದ್ದುಬಿಟ್ಟಿದ್ವು. ನಾವು ಇದೇನೋ ಕಿತ್ತೋಗಿರೋ ಥರ. ಹಾಗಂತ ನೀವು ಯಾವುದು ನವಿಲು ಗರಿಯಿಂದ ಕೆಲ್ಸಕ್ಕೆ ಬರುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಕೀಳಕ್ಕೆ ಹೋಗಬಾರ್ದು. ಎಲ್ಲೋ ಅದಾಗಿ ಬಿದ್ದಿದ್ದು ತೊಗೊಂಡು ಬಂದು ಅದನ್ನು ಉಪಯೋಗಿಸ್ಕೊಂಡ್ರೆ ಸರಿ, ಇಲ್ಲದಿದ್ದರೆ ಅದನ್ನು ಬಲವಂತವಾಗಿ ಕೀಳಕ್ಕೆ ಹೋಗಬಾರ್ದು ಸ್ನೇಹಿತರೆ. ಎಷ್ಟು ಹಿಂಸೆ ಅಲ್ವಾ ಇದು. ಚಂದವಾಗಿರೋದು ಗಿಡ್ಡ ಗಿಡ್ಡಕ್ಕಾಗಿರೋದು ಎಲ್ಲ ಕೂಡಿಸ್ಬಿಟ್ಟು ಒಂದು ದಾರ ಕಟ್ಟಿದ್ದೀನಿ ನಾನು. ಇವೆಲ್ಲ ಸ್ವಲ್ಪ ಗಿಡ್ಡ ಗಿಡ್ಡಕ್ಕಿತ್ತು, ಎಲ್ಲ ಲಾಸ್ಟಿಂದು ಫಸ್ಟಿಂದು ಎಲ್ಲ ಇರುತ್ತಲ್ಲ ಆ ಥರ. ಆ ಹೊಲದಲ್ಲಿ ಓಡಾಡಿಕೊಂಡು ಬರಬೇಕಾದ್ರೆ ಸಿಕ್ಕಿದ್ದೇ ಒಂದು ದೊಡ್ಡ ಇದು. ನಾನು ಯಾವುದು ಬಹುಶಃ ಎಲ್ಲ ಕೂಗ್ತಿತ್ತು, ನವಿಲು ಕೂಗ್ತಾ ಇತ್ತು. ಅದೇನು ತಕ್ಷಣ ನಾವೇನು ಹೋಗಿದ್ರೆ ಇರಲ್ಲ ನವಿಲು ಕೂಗ್ದವಾಗ. ಹಾಗಾಗಿ ಆ ಇದರದ್ದೇ ಸಂತೋಷ ನಿಮಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದರಲ್ಲಿ ಒಂದು ಔಷಧಿ ಆಗುತ್ತೆ ಸ್ನೇಹಿತರೆ. ಒಂದು ಏನು ಅಂದರೆ ನವಿಲುಗರಿಯಿಂದ ಒಂದು ಬಿಕ್ಕಳಿಕೆ ಅಂತ ಬರುತ್ತಲ್ಲ, ಆ ಬಿಕ್ಕಳಿಕೆಗೆ ಒಂದು ಮೆಡಿಸನ್ ಮಾಡ್ಬೋದು ಇದರಲ್ಲಿ ನವಿಲು ನವಿಲುಗರಿಯಿಂದ. ಇದನ್ನು ಕ್ಲೀನಾಗಿ ಒಂದು ಒಂದು ಒಂದೇ ಒಂದು ಗರಿ ಅಥವಾ ಎರಡು ಗರಿ ತೊಗೊಂಡು ಚೆನ್ನಾಗಿ ತೊಳೆದು ಒಣಗಿಸ್ಕೊಂಡು ಬಿಡಬೇಕು. ಒಣಗಿಸ್ಕೊಂಡು ಅದನ್ನು ಆಮೇಲೆ ಒಣಗಿದ ಮೇಲೆ ತೆಗೆದು ನೋಡಿ ಹೇಗಿದೆ, ಅದರ ಪುಕ್ಕದಿಂದ ಉದುರೋದು. ಇದು ಸಣ್ಣ ಸಣ್ಣ ಕಡ್ಡಿ ಕಟ್ಟಿದ್ದೀನಿ. ಉದ್ನ ಒಣಗಿದ ಮೇಲೆ ಗರಿನ ಚೆನ್ನಾಗಿ ಒಂದು ದೇವ್ರ ದೀಪ ಹಚ್ಕೊಂಡ್ಬಿಟ್ಟು ದೇವ್ರ ದೀಪದಲ್ಲಿ ಸುಡಬೇಕು ಸ್ನೇಹಿತರೆ. ಅಂದರೆ ಸುಡಬೇಕು ಅಂದರೆ ಅದನ್ನು ಭಸ್ಮ ಮಾಡಬೇಕು. ಅದನ್ನು ಅದು ಭಸ್ಮ ಆಗಿ ನಮಗೆ ಸಿಗೋಗುತ್ತೆ. ಒಂದು ತಟ್ಟೆಯಲ್ಲಿ ಇಟ್ಕೊಂಡ್ಬಿಟ್ಟು ಅದನ್ನು ಸುಟ್ಟು ಅದನ್ನು ಭಸ್ಮ ಮಾಡ್ಕೊಳ್ಬೇಕು. ಭಸ್ಮ ಮಾಡಿಕೊಂಡು ಚೆನ್ನಾಗಿ ಪುಡಿ ಪುಡಿಯಾಗಿ ಚೆನ್ನಾಗಿ ಮಾಡಿಕೊಂಡು ಅದನ್ನು ಆ ಕ್ಲೀನಾಗಿರೋ ಆ ಭಸ್ಮನ ಜೇನುತುಪ್ಪದಲ್ಲಿ ಒಂದು ಚಿಟಿಕೆ ಪುಡಿ ತೊಗೊಂಡು ಜೇನುತುಪ್ಪದಲ್ಲಿ ಕಲಸಿ ನೆಕ್ಕಬೇಕು ಸ್ನೇಹಿತರೆ. ಜೇನುತುಪ್ಪದಲ್ಲಿ ನಾವು ಅದನ್ನು ಒಂದು ಚಿಟಿಕೆ ತೊಗೊಂಡು ಜೇನುತುಪ್ಪದಲ್ಲಿ ಹಾಕಿ ಕಲಸಿ ನೆಕ್ಕಿದರೆ ಆ ಹಳೇದು ಎಷ್ಟೇ ಹಳೆ ಬಿಕ್ಕಳಿಕೆ ಬಂದ್ರೂ ಅದು ನಿಂತೋಗುತ್ತೆ. ಬಿಕ್ಕಳಿಕೆ ಬಂದರೆ ಕೆಲವ್ರಿಗೆ ನೀರು ಕುಡಿದ್ರೆ ಅಥವಾ ಬೇರೆ ಏನೇನೋ ಆಕಸ್ಮಿಕವಾಗಿ ಏನೋ ಅಚಾತುರ್ಯ ಆಗೋ ಹಾಗೆ, ಏನೋ ಆಶ್ಚರ್ಯ ಪಡೋ ಹಾಗೆ ಈ ವಿಷಯ ಹೇಳೋದು ಇನ್ನೂ ಮಾಡ್ತಾರೆ, ಕನ್ವರ್ಟ್ ಮಾಡೋದು ಆ ಥರ ಎಲ್ಲ ಮಾಡ್ತಾರೆ. ಏನು ಮಾಡಿದ್ರು ಕೆಲವ್ರಿಗೆ ಹೋಗಲಿಲ್ಲ ಅಂದರೆ ಈ ಥರ ಮಾಡ್ಬೋದು. ನವಿಲುಗರಿ ಭಸ್ಮದಿಂದ ಅದನ್ನು ಜೇನುತುಪ್ಪದಿಂದ ನೆಕ್ಸಿದರೆ ಆ ಬಿಶ್ ಅದು ಆ ಬಿಕ್ಕಳಿಕೆ ಹೋಗುತ್ತೆ. ಇನ್ನೊಂದು, ಸುಟ್ಟ ಗಾಯಕ್ಕೆ ಆ ಭಸ್ಮನ ಜೇನುತುಪ್ಪದಲ್ಲಿ ಕಲಸಿ ಹಚ್ಚಿದರೆ ಸುಟ್ಟ ಗಾಯ ಕೂಡ ವಾಸಿ ಆಗುತ್ತೆ. ಸುಟ್ಟ ಗಾಯ ಇರುತ್ತೆ, ಹೋಗ್ತಾ ಇರಲ್ಲ, ಕಲೆ ಇರುತ್ತೆ. ಆಮೇಲೆ ತಕ್ಷಣ ಸುಟ್ಟ ಗಾಯನ ನವಿಲುಗರಿಯಿಂದ ಜೇನುತುಪ್ಪ ಸ ಅದ್ದಿ ಜೇನುತುಪ್ಪ ಕೂಡ ಹಚ್ಬೋದು. ಹಾಗೆ ಮತ್ತು ಭಸ್ಮ ಮಾಡ್ಕೊಂಡಿದ್ರೆ ಆ ಭಸ್ಮನ ಜೇನುತುಪ್ಪದಲ್ಲಿ ಕಲಸಿ ಹಚ್ಚಿದರೆ ಆ ಕೂಡ ಸುಟ್ಟ ಗಾಯ ಕೂಡ ವಾಸಿ ಆಗುತ್ತೆ. ಹೊಟ್ಟೆಗೆ ಕೂಡ ತೊಗೊಳ್ಬೋದು. ಈ ಜೇನುತು ಗರಿಯಿಂದ ಆ ಭಸ್ಮ ಮಾಡಿ ಇಟ್ಕೊಳ್ಳೋಕ್ಕೂ ಆಗಲ್ಲ. ಆವಾಗ ಮಾಡಿ ಒಂದು ಹದಿನೈದು ದಿವಸ ಕೋ ತನಕ ಇಟ್ಕೋಬೋದು ಅನ್ನೋಂಗಿದ್ರೆ ಆಗಲ್ಲ. ಆವಾಗ ಮಾಡಿ ಆವಾಗ ಇಟ್ ಮಾಡ್ಕೊಂಡು ಕುಡಿಬೇಕಾಗತ್ತೆ. ಇದನ್ನು ನೆಕ್ಕಬೇಕಾಗುತ್ತೆ ಜೇನುತುಪ್ಪದಲ್ಲಿ. ಸ್ನೇಹಿತರೆ, ಈ ಒಂದು ನವಿಲುಗರಿ ಮನೆಯಲ್ಲಿ ಇಟ್ಕೊಂಡ್ರೆ ಸಕಾರಾತ್ಮಕ ಒಂದು ವಿಷಯಗಳು ಆಗ್ತವೆ, ಒಳ್ಳೆಯದಾಗುತ್ತೆ. ನಕಾರಾತ್ಮಕವೆಲ್ಲ ಹೊರಗಡೆ ಹೋಗಿ ಸಕಾರಾತ್ಮಕವಾಗಿ ಅದನ್ನು ಮಾರ್ಪಾಡಾಗುತ್ತೆ ಅಂತ ಹೇಳ್ತಾರೆ. ಎಷ್ಟು ಸತ್ಯ ಎಷ್ಟು ಸುಳ್ಳು ಅಂತ ನನಗೆ ಗೊತ್ತಿಲ್ಲ. ಆದರೆ ನವಿಲುಗರಿ ತುಂಬ ತುಂಬ ಶ್ರೇಷ್ಠವಾದ ಒಂದು ಹಕ್ಕಿಯ ಒಂದು ಗರಿ ಅದು. ನೋಡಲಿಕ್ಕೂ ಖುಷಿಯಾಗುತ್ತೆ, ಇಟ್ಕೊಂಡ್ರೂ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಇದು ನನಗೆ ಗೊತ್ತಿಲ್ಲ ಅಷ್ಟೊಂದು, ಇದರಲ್ಲಿ ಸ್ಟಡಿ ಮಾಡಿದ್ರೆ ನಿಮಗೆಲ್ಲ ಗೂಗಲಲ್ಲಿ ಹುಡುಕಿದ್ರೆ ಸಿಗುತ್ತೆ. ಆದರೆ ಮಾತ್ರ ಬೇಕು ಅಂತ ಖುಷಿಗೆ ಈ ನವಿಲುಗರಿ ನೋಡೋಕ್ಕೆ ಚಂದ ಅಥವಾ ನಮ್ಗೆ ಔಷಧಿಗೆ ಬೇಕು ಹಾಗೆ ಹೀಗೆ ಅಂತ ಹೇಳಿಬಿಟ್ಟು ನೋ ಮಾತ್ರ ಕೀಳಕ್ಕೆ ಹೋಗಬಾರ್ದು. ನೋಡಿ ಖುಷಿ ಪಡಬೇಕಷ್ಟೆ. ಅದಾಗಿ ಈ ಥರ ಬಿದ್ದಾಗ ಬೇಕಾದರೆ ಆರಿಸ್ಕೊಂಡು ಬಂದು ಅದನ್ನು ನೋಡಿ ಸಂತೋಷ ಪಡ್ಬೋದು, ಔಷಧಿಯಾಗಿ ಉಪಯೋಗಿಸ್ಕೊಳ್ಬೋದು. ಹೊರಗಡೆ ಕೂಡ ಔಷಧಿಗೋಸ್ಕರ ನವಿಲುಗರಿ ಭಸ್ಮ ಅಂತ ಆಯುರ್ವೇದದಲ್ಲಿ ಸಿಗುತ್ತೆ. ನಿಮ್ಗೆ ಹಾಕಬೇಕು ಅಂದವಾಗ ಹೊರಗಡೆ ಕೂಡ ಸಿಗುತ್ತೆ. ನೋಡಿ, ಎಷ್ಟೊಂದು ಕಷ್ಟ ಅಲ್ವ ಅದನ್ನು ಕೀಳೋದು, ಹೌದಾ? ನೋಡಿ, ನವಿಲುಗರಿ ಪ್ರಾಣಿ ಹಿಂಸೆ ಮಾಡಬಾರ್ದು. ಅದಾಗಿ ಬೀಳುತ್ತೆ ಅದು ಹಳತಾದವಾಗ ಗರಿಗಳೆಲ್ಲ ಬೀಳಿಸ್ಕೊಂಡು ಹೋಗ್ತವೆ. ಕ್ರಮೇಣ ಬಿದ್ದು ಪೂರ ಬೋಳಾಗೋದು ಉಂಟು. ಬೋಳಾಗದವಾಗ ಎಲ್ಲ ಬಿದ್ದು ಬೋಳಾಗ್ಬಿಡುತ್ತೆ ಒಂದು ಸಾರಿ. ಅದ್ರ ವಯಸ್ಸಾದವಾಗ ಎಲ್ಲ ಬಿದ್ದು ಬೋಳಾಗುತ್ತೆ, ಮತ್ತು ಪುನಃ ಹೊಸದಾಗಿ ಹುಟ್ಟುತ್ತೆ. ಸ್ನೇಹಿತರೆ, ಈ ನವಿಲುಗರಿ ನೋಡಿ ಎಷ್ಟು ಖುಷಿ ಆಯಿತು, ಔಷಧಿ ಕೇಳಿ ಎಷ್ಟು ಖುಷಿ ಆಯಿತು ನೋಡಿ ಸ್ನೇಹಿತರೆ. ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಈ ನವಿಲುಗರಿ ನೋಡಿ ನಿಮ್ಗೆ ಎಷ್ಟು ಖುಷಿ ಆಯಿತು ಹೇಳಿ ಸ್ನೇಹಿತರೆ. ಹಾಗೆ ನವಿಲುಗರಿಯಿಂದ ನೀವು ಉಪಯೋಗ ಪಡೀರಿ ಏನಾದ್ರು ಸಿಕ್ಕಿದಲ್ಲಿ. ಈಗ ಸ್ನೇಹಿತರೆ, ಓಕೆ, thank you, ಬಾಯ್, ನಮಸ್ತೆ.